ಮುಕುಂದೂರು ಸ್ವಾಮಿಗಳ ಕಥೆಗಳು ಹಲವಾರು ಅನುಭಾವಿಗಳಿಂದ ಆಗೊಂದು ಈಗೊಂದು ಕೇಳಸಿಗುತ್ತಿರುತ್ತದೆ. ಅವರ ಮಾತು ಬಹಳ ಮಾರ್ಮಿಕವಾಗಿರುತ್ತದೆ. ಜಾನಪದ ಶೈಲಿಯ ಅವರ ಮಾತುಗಳು ಯಾವ ವೇದಶಾಸ್ತ್ರ ತತ್ವಬೋಧೆಗಳಿಗಿಂತಲೂ ಕಡಿಮೆ ಇರೋದಿಲ್ಲ. ಯಾರನ್ನೂ ಯಾರ ಅಭಿಪ್ರಾಯವನ್ನು ವಿರೋಧಿಸದೆ ಅರಿವು ಮೂಡಿಸ್ತಾ ಇದ್ದಿದ್ದು ಅವರ ಒಂದು ಅಸಾಧಾರಣ ದಿವ್ಯ ಶಕ್ತಿಯೆಂದೇ ಹೇಳಬೇಕು. ದೇವಸ್ಥಾನ ಕಟ್ಟಿಸಬೇಕು ಅನ್ನುವ ಸಾತ್ವಿಕ ಸಂಕಲ್ಪದಿಂದ ಬಂದಂಥವರಿಗೆ ಅವರ ತತ್ವಬೋಧೆಯೇ ರಸದೌತಣ. ಬುದ್ಧಿ ಬುದ್ಧಿ, ಯಾರೋ ಬಂದಿದ್ದಾರೆ, ದೇವಸ್ಥಾನ ಕಟ್ಟಿಸ್ತವ್ರಂತೆ, ದೇಣಿಗೆ ಬೇಕಂತೆ. ಹೌದಾ? ಈ ಬಿಕನಾಸಿ ತಾವು ಏನೈತೆ ಅಂತ ಬಂದವನೇ? ನಮಗೇನಾರು ಉಳ್ಕೊಳಕ್ಕಲ್ಲಿ ಒಸಿ ಜಾಗ ಗೀಗ ಕೊಟ್ಟಾರೇನು? ಒಳಗೆ ಕಲ್ಸು, ಮಾತಾಡಲಿ. ಸ್ವಾಮಿ ಸ್ವಾಮಿ, ಒಳಗೆ ಬನ್ನಿ, ಬುದ್ಧಿಯವರು ಕರಿತವ್ರೆ. ಒಳಗೆ ಬಂದವರೊಬ್ಬರು ಮುಕುಂದೂರು ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ ಕಾಲಿನ ಹತ್ರ ಕೂತ್ಕೊಂಡು ಕೇಳ್ತಾರೆ. ಬುದ್ಧಿ, ಒಂದು ದೇವಸ್ಥಾನ ಕಟ್ಟಿಸ್ಬೇಕು ಅಂತ ಸಂಕಲ್ಪ ಮಾಡಿದ್ದೀನಿ. ಭಾಳ ಸಂತೋಷ. ಯಾವ ದೇವಸ್ಥಾನ? ಗೊತ್ತಿಲ್ಲ ಬುದ್ಧಿ, ನೀವೇ ಹೇಳಿ. ಅದಪ್ಪ ವರ್ಷೆ ಅಂದರೆ ನಂದೇ ಕಟ್ಸು, ಆದರೆ ನಿಂಗೇನು ಗಿಟ್ಟಕ್ಕಿಲ್ಲ. ಹಂಗಲ್ಲ ಸ್ವಾಮಿ, ಈಗಾಗಲೇ ನಮ್ಮೂರ್ನಾಗೆ ಮಾರಮ್ಮ, ಈಶ್ವರ, ವೆಂಕಟೇಶ್ವರ, ಹನುಮಂತ ಎಲ್ಲ ದೇವಸ್ಥಾನಗಳಿವೆ. ಅದಕ್ಕೆ ಬೇರೆ ಯಾವುದಾದ್ರೂ ದೇವಸ್ಥಾನ ಕಟ್ಸೋಣ ಅಂತ. ಅಬ್ಬಬ್ಬಾ, ಏನೈನಾತಿ ಸಂಕಲ್ಪ ನಿಂದು? ಹಂಗಲ್ಲ ಸ್ವಾಮಿ, ಏನೋ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ. ಈಗಿರೋ ದ್ಯಾವ್ಗಳು ಒಳ್ಳೇದು ಮಾಡಿಸೋದಿಲ್ವಾ ಅಂತನಾ? ಅಥವಾ ಅವರೇನಾದ್ರೂ ಪಕ್ಷಪಾತ ಮಾಡ್ತವ್ರ? ಅಥವಾ ದೇಣಿಗೆ ಕೊಟ್ಟವ್ರಿಗೆ ಮಾತ್ರ ವಿಚಾರಿಸ್ಕೋತವ್ರೆ ಹಂಗ? ಆ ಯಪ್ಪನ ಲೀಲೆ ಬಲ್ ಇಸೇಸ. ಈಗ ನೋಡು, ಸುಮ್ ಕುಂತಿರೋ ನಿಂಗೆ ಏನೋ ತಗದೆ ಹಚ್ಚವನೆ. ಸ್ವಾಮಿ, ಎಲ್ರಿಗೂ ಎಲ್ಲ ಜಾಗಕ್ಕೂ ಹೋಗೋಕ್ಕಾಗಕ್ಕಿಲ್ವಲ್ಲ, ಹಂಗಾಗಿ.
ನಿನ್ನ ಸಂಕಲ್ಪ ಒಳ್ಳೆಯದೇ ಐತೆ, ಆದರೆ ಸಾರ್ಥಕವಾಗಬೇಕು ನೋಡು. ಮತ್ತೆ ಎಲ್ಲರೂ ಎಲ್ಲ ಜಾಗಕ್ಕೂ ಹೋಗೋಕ್ಕಾಗಕ್ಕಿಲ್ಲ ಅನ್ನೋದು ನಿನ್ನ ವಿಷಯ ಅಲ್ಲ. ಅವ್ರವ್ರಿಗೆ ಹೆಂಗೆಂಗೆ ಬೇಕೋ ಹಂಗಂಗೆ ಹೋಗ್ತಿರ್ತಾರೆ. ನೀನು ಅವ್ರನ್ನ ಹಿಡ್ಕೊಂಡು ಬಂದು ನೀನು ಕಟ್ಸೋ ದೇವಸ್ಥಾನದಲ್ಲಿ ಕೂರ್ಸೋಕ್ಕಾಗ್ತದ? ದೇವಸ್ಥಾನ ಕಟ್ಸುವಂತೆ ಅದಕ್ಕೂ ಮುಂಚೆ ಯಾವ್ದ್ಯಾವ್ರು ಜಾಗ ಎಲ್ಲೈತೆ ಅನ್ನೋದು ನೋಡಬೇಕಲ್ವಾ? ಸ್ವಾಮಿ, ಒಂದು ಎಕರೆ ಜಾಗ ನಂದೇ ಐತೆ, ಆದರೆ ದೇವಸ್ಥಾನ ಕಟ್ಸೋಷ್ಟು ಹಣ ನನ್ನ ಹತ್ರ ಇಲ್ಲ, ಅದಕ್ಕೆ ನಿಮ್ಮ ಕಡೆ ಬಂದೀವ್ನಿ. ನೋಡ್ತಮ್ಮ, ನನಗೂ ಲಕ್ಷ್ಮೀ ದೇವ್ರಿಗೂ ಆಗ ಬರೋಕ್ಕಿಲ್ಲ. ಸರಸ್ವತಿನೋ ನಾಲ್ಗೆ ಮೇಲೆ ಅಡ್ಡದಿಡ್ಡಿ ಓಡಾಡ್ತಾವಳೆ. ನನಗೆ ದುಡ್ಮೆನೇ ಇಲ್ಲ, ಮಾತಿನ ಬಂಡವಾಳವು ಅಷ್ಟಕ್ಕಷ್ಟೆ. ನಿಂಗೆ ಸಹಾಯ ಮಾಡಿಸೋಷ್ಟು ಸಾಹುಕಾರ ನಾನಲ್ಲ. ನಾನು ಹೇಳ್ದೆ ಅಂತ ದುಡ್ಡು ಕೊಟ್ಟೋರು ಯಾರೂ ನಂಗೆ ತಿಳಿದಿಲ್ಲ. ಕೊಡೋರು ಕೊಟ್ಟರು, ಬಿಡೋರು ಬಿಟ್ಟರು. ನಿನ್ನ ಸಂಕಲ್ಪ ಅಲ್ಲಿವರೆಗೂ ಗಟ್ಟಿಗೆ ಇಟ್ಕೊಳಕ್ಕಾಯ್ತದ ಅನ್ನೋದೇ ಯೋಚನೆ ಮಾಡಬೇಕು. ನನ್ನ ಹೆಸರು ಹೇಳಿ ದುಡ್ಡು ಕೊಟ್ಟರು ಅಂತಲೇ ಇಟ್ಕೋ, ನಾಳೆ ಅಲ್ಲೇ ನಂಗೆ ಮಠನೂ ಕಟ್ಟಿ ನನಗೂ ಅಲ್ಲೇ ಬಂದಿರು ಅಂತಾನೆ. ನಮ್ಗಳಿಗೆ ಈ ಮಠ ಗೀಟ ಎಲ್ಲ ಆಗ್ಬರೋಕ್ಕಿಲ್ಲ, ಯಾವುದಾದ್ರೂ ಜಗ್ಲಿನೇ ನಮಗೆ ಸಾಕು. ಹಂಗಿರೆ ಏನು ಮಾಡಲಿ, ನೀವೇ ಪರಿಹಾರ ಹೇಳಿ. ನೋಡ್ತಮ್ಮ, ನಿನ್ನ ಸಂಕಲ್ಪ ದೇವಸ್ಥಾನಕ್ಕೆ ಹೋಗೋರ್ಗೆ ಒಳ್ಳೇದಾಗಲಿ ಅಂತಿರೋದನ್ನ ಸ್ವಲ್ಪ ಬದಲಾಯಿಸ್ಕೊ. ನೀನು ಒಂದು ಎಕರೆ ಭೂಮಿಲಿ ಏನೇನು ಬೆಳೆದಿದೆಯೋ ಅದನ್ನೇ ಯಾವುದಾದ್ರೂ ದೇವಸ್ಥಾನಕ್ಕೋ ಬಡಬಗ್ರಿಗೋ ದಾನ ಮಾಡು. ನಿನ್ನ ಒಳಗಿರೋನೇ ಎಲ್ಲರೊಳಗೂ ಅವನೇ. ಅವನ ಸಂತೋಷ ಪಡ್ಸೋಕ್ಕೆ ಬೇಕಾದಷ್ಟು ದಾರಿಗಳವೆ. ಹಿಂದೆ ದೇವಸ್ಥಾನಗಳು ಬಡಬಗ್ರಿಗೆ, ವ್ಯವಸಾಯ ಭೂಮಿ ಇಲ್ದೋರ್ಗೆ, ನಿರಾಶ್ರಿತರಿಗೆ, ಯಾತ್ರಿಗಳಿಗೆ ಅನುಕೂಲ ಆಗಲಿ ಅಂತ ಕಟ್ಟಿಸ್ತಿದ್ರು. ಈಗ ಹಂಗಾಗಲ್ಲ, ಹೆಚ್ಚು ಕಡಿಮೆ ಎಲ್ಲ ವ್ಯಾಪಾರದ ಸ್ಥಾನಗಳಾಗವೆ. ದೇವಸ್ಥಾನದ ತಾವೋಗಿ ನೀನು ಬೆಳೆದ ಬೆಳೆಲೇ ಪ್ರಸಾದ ಮಾಡಂಚು, ದ್ಯಾವರು ಸಂತೋಷ ಪಡ್ತಾನೆ. ಬಡವರು ನಿನಗೆ ಒಳ್ಳೇದಾಗಲಿ ಅಂತ ಆ ದ್ಯಾವ್ರನ್ನೇ ಬೇಡ್ಕೋತಾರೆ. ಇಷ್ಟು ಹೇಳ್ಬೋದಪ್ಪ, ಮಿಕ್ಕಿದ್ದು ನನಗೇನು ತಿಳಿವಲ್ದು. ಬುದ್ಧಿಯವರ, ನೀವು ಹೇಳಿದ್ದು ನಂಗೆ ನಾಡ್ತು, ಹಂಗೆ ಮಾಡ್ತೀನಿ.